ಹುಕ್ಕೇರಿಯಲ್ಲಿ ಪ್ರತಿಭಟನೆ. ಬೀದರ್ ಹಾಗೂ ಶಿವಮೊಗ್ಗದಲ್ಲಿ ಸಿಇಟಿ ವಿದ್ಯಾರ್ಥಿಗಳ ಜನಿವಾರ ತೆಗೆದು ಪರೀಕ್ಷಾ ಕೊಠಡಿಗೆ ಬರಹೇಳಿ ಮಾನಸಿಕ ಹಿಂಸೆ ನೀಡಿದ ಘಟನೆಯನ್ನು ಖಂಡಿಸಿ ಹುಕ್ಕೇರಿಯಲ್ಲಿ ಬ್ರಾಹ್ಮಣ ಸಮಾಜದವರು ಹಾಗೂ ಸರ್ವ ಜನಿವಾರ ಸಮಾಜದವರು ಹಾಗೂ ಪ್ರಮುಖರು ಬುಧವಾರ ಪ್ರತಿಭಟನೆ ನಡೆಸಿದರು. ಹುಕ್ಕೇರಿ ಕೋರ್ಟ್ ಸರ್ಕಲ್ನಲ್ಲಿ ಮಾನವ ಸರಪಳಿ ನಿರ್ಮಿಸಿ ಕೆಲಕಾಲ ರಸ್ತೆ ಬಂದ್ ಮಾಡಲಾಯಿತು. ನಂತರ ಸ್ಥಳಕ್ಕೆ ಆಗಮಿಸಿದ ಶ್ರೀಮತಿ ಮಂಜುಳಾ ನಾಯಕ ತಹಶೀಲ್ದಾರರು ಹುಕ್ಕೇರಿ ಸರ್ವ ಸಮಾಜದ ಮುಖಂಡರಿಂದ ಮನವಿ ಪತ್ರ ಸ್ವೀಕರಿಸಿದರು. ಅವರು ಈ ಮನವಿ ಪತ್ರವನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಿಮ್ಮ ಮುಖಾಂತರ ನಾನು ತಲುಪಿಸುತ್ತೇನೆ ಎಂದು ಹೇಳಿದರು. ಬೀದರ್ ಹಾಗೂ ಶಿವಮೊಗ್ಗದಲ್ಲಿ ನಡೆದಿರುವ ಘಟನೆ ಅಮಾನವೀಯ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಸರ್ವ ಜನಿವಾರ ಸಮಾಜದವರು ಈ ಅಧಿಕಾರಿಗಳ ಮೇಲೆ ತೀವ್ರವಾಗಿ ಕ್ರಮವನ್ನು ಜರುಗಿಸಬೇಕೆಂದು ಪ್ರತಿಭಟಿಸಿದರು. ಈ ಪ್ರತಿಭಟನೆಯಲ್ಲಿ ಶ್ರೀ ಚಂದ್ರಕಾಂತ್ ಪಾಟೀಲ್ ಜೈನ್ ಸಮಾಜದ ಮುಖಂಡರು ಮಾತನಾಡಿ, ಬ್ರಾಹ್ಮಣ ಸಮುದಾಯದ ಮೇಲೆ ಹಿಂದೆಯೂ ಹಲವು ಬಾರಿ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ತೇಜೋವಧೆ ನಡೆದಿದೆ. ಮುಂದಿನ ದಿನಗಳಲ್ಲಿ ಈ ರೀತಿಯ ಘಟನೆಗಳು ಮರುಕಳಿಸಿದಲ್ಲಿ ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಅವರು ಹೇಳಿದರು. ಶ್ರೀ ಬಾಪು ಸಿಂಗ್ ರಜಪೂತ ನಿವೃತ್ತ ಶಿಕ್ಷಕರು, ಮರಾಠ ಸಮಾಜದ ಮುಖಂಡರು ಮಾತನಾಡಿ, ಸಿಟಿ ಪರೀಕ್ಷೆ ಸಂದರ್ಭದಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿ ಜನಿವಾರ ತೆಗೆಸಿದ್ದು ಸಂವಿಧಾನ ವಿರೋಧಿ ಕೃತ್ಯ. ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದರು. ಪರೀಕ್ಷೆಯಿಂದ ವಂಚಿತರಾದ ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸಿ ಕೊಡಬೇಕೆಂದು ಆಗ್ರಹಿಸಿದರು ಹಾಗೂ ಅವರಿಗೆ ಅವಕಾಶ ನೀಡಬೇಕು ಎಂದು ಒತ್ತಾಯಿಸಿದರು. ಈ ಪ್ರತಿಭಟನೆಯಲ್ಲಿ ಬ್ರಾಹ್ಮಣ ಸಮಾಜದ ಮುಖಂಡರು ಹಾಗೂ ಜೈನ್ ಸಮಾಜದ ಮುಖಂಡರು, ಮರಾಠ ಸಮಾಜದ ಮುಖಂಡರು, ಶ್ರೀ ವಿಶ್ವಕರ್ಮ ಸಮಾಜದ ಮುಖಂಡರು. ಈ ಸಂದರ್ಭದಲ್ಲಿ ಶ್ರೀ ಗುರುರಾಜ್ ಕುಲಕರ್ಣಿ, ಶ್ರೀ ಬಾಹುಬಲಿ ನಾಗುನೂರಿ, ಶ್ರೀ ಸಂಜು ಮುತಾಲಿಕ್, ಶ್ರೀ ಸುರೇಶ್ ರೂಪಾಸಿ, ಶ್ರೀ ಪದ್ಮರಾಜ್ ಪೋತದಾರ, ಶ್ರೀ ಶ್ರೀಧರ್ ಕತಗಲಿ, ಶ್ರೀ ಬಾಹುಬಲಿ ಸೊಲ್ಲಾಪುರ, ಶ್ರೀ ಸಂಜು ಬಸ್ತವಾಡೆ, ಶ್ರೀ ಜೈ ಸಿಂಗ್ ಸನದಿ, ಶ್ರೀ ವಿವೇಕ್ ಪುರಾಣಿಕ, ಶ್ರೀ ಸಂತೋಷ್ ಪಾಠಕ್, ಶ್ರೀ ಬಾಹುಬಲಿ ಸೊಲ್ಲಾಪುರ, ಶ್ರೀ ಪ್ರಸಾದ ಕಾಡೆ, ಶ್ರೀಧರ್ ಕುಲಕರ್ಣಿ, ಡಾಕ್ಟರ್ ರವೀಂದ್ರ ಬಡಿಗೇರ್, ಶ್ರೀ ಗಿರೀಶ್ ಕುಲಕರ್ಣಿ, ಶ್ರೀ ವಿಜಯ ದೇಸಾಯಿ, ಶ್ರೀ ಮಾರುತಿ ಪವಾರ್, ಸುರೇಶ್ ಕಾಗಿನಕರ್ ಹಾಗೂ ವಿವಿಧ ಸಮಾಜದ ಮುಖಂಡರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ಸಿಎಲ್ ಒಂಬತ್ತು ಕನ್ನಡ ನ್ಯೂಸ್, ಹುಕ್ಕೇರಿ.
ನಮ್ಮ ಜನಿವಾರ ಭಾರತ್ ಮಾತಾ ಕಿ ವಂದೇ ಜೈ ಶ್ರೀರಾಮ್.
ನಮ್ಮ ಹಕ್ಕು. ಜೈ! ಮಾತರಂ. ಜೈ ಶ್ರೀರಾಮ್.
ಹಿಂದೂ ವಿರೋಧಿ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ ವಂದೇ.
ಸರ್ ಮಾತಾಡ್ರಿ ಶಿಪಲ್.
ಇನ್ನ ನಮ್ಮ ಕರ್ನಾಟಕ ಸಿಇಟಿ ಪರೀಕ್ಷೆಯಲ್ಲಿ ಬಳ್ಳಾರಿ ಮತ್ತು ಶಿವಮೊಗ್ಗ, ಧಾರವಾಡ ಇತರ ಕಡೆ ಜನವಾರನ ತೆಗೆದು ಅವರಿಗೆ ಎಕ್ಸಾಮಕ್ಕೆ ಕೊಡುವಂತ ಇದ ಮಾಡಿದ್ದಾರೆ. ಬಹಳ ಖಂಡನೀಯ, ಖಂಡನೀಯ, ಖಂಡನೀಯ. ಶಿವದಾರ ಹಾಗೂ ಜನಿವಾರ ಹಾಕಿಗಳು ಅವರವರ ಹಕ್ಕದ ನಮ್ಮ ಇದರಲ್ಲಿ ಕಾಯ್ದೆಯಲ್ಲಿ. ಆದ್ರೂ ಅದನ್ನು ತಪ್ಪಿಸೋದು ಖಂಡನೀಯ. ಮತ್ತು ಇದೇ ಪ್ರಕಾರ ಮೊನ್ನೆ ಬಾಂಬೆದಲ್ಲಿ ನಮ್ಮ ಜೈನ ಬಸದಿಯನ್ನು ಒಂದು ಭಸ್ಮ ಮಾಡಿದ ಭಸ್ಮ ಮಾಡಿದ್ರು, ಅದು ಸಹ ಖಂಡನೀಯ. ಅದರಂತೆ ನಮ್ಮ ಜೈನ ಸಮಾಜದವರು ಪುರುಷರು ಸ್ವಾಮಿಗಳು ಬರುವಾಗ ಯಾವುದೇ ತರದ ಅವರಿಗೆ ರಕ್ಷಣೆ ಇಲ್ಲ, ಅವರಿಗೆ ಇರಲು ಇದ ಇಲ್ಲ. ಆ ಪ್ರಕಾರ ನಾವು ಎಷ್ಟೋ ಸರಿ ಮನವಿ ಸಲ್ಲಿಸಿದರು ಸರ್ಕಾರದಿಂದ ಏನೂ ಆಗಿಲ್ಲ. ಆ ಪ್ರಕಾರ ಈ ಪ್ರಕಾರ ಎಲ್ಲರೂ ನಾವು ಒಂದುಗೂಡಿ, ನಾವು ಅಲ್ಪಸಂಖ್ಯಾತರು ಒಂದುಗೂಡಿ ಸರ್ಕಾರನ ತಿಳಿಸಬೇಕು. ಈ ಮೊನ್ನೆ ಆದಂತಹ ಸಿಇಟಿ ಕೇಸಿನಲ್ಲಿ ಅದರ ಹಿಂದೆ ಯಾರಿದ್ದಾರೆ ಅದನ್ನು ಕಂಡು ಹಿಡಿದು ಸರ್ಕಾರ ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಡಬೇಕಾಗಿ ನಾನು ಈ ಪ್ರತಿಭಟನೆ ಮೂಲಕ, ತಹಸೀಲ್ದಾರ್ ಮೂಲಕ ಈ ಮನವಿ ಪತ್ರವನ್ನು ಸಲ್ಲಿಸುತ್ತೇವೆ.
ಗೀತೆ ಮಾತಾಡ.
ಕರೆಕ್ಟ್ ಶಿಕ್ಷೆ ಆಗ್ಬೇಕು.
ಗೀತೆ ಮಾತಾಡ.
ಸಮಾಜದ
ಸಿಇಟಿ ಎಕ್ಸಾಮ್ ಬರೆಯುವ ವೇಳೆಯಲ್ಲಿ ಜನಿವಾರವನ್ನ ತೆಗೆದು ನೀನು ಒಳಗೆ ಎಂಟ್ರಿ ಆಗ್ಬೇಕಂತ ಹೇಳಿ ಆ, ಅವ- ಅವನಿಗೆ ಆ ಟೈಮದಲ್ಲಿ ಆ ಹುಡುಗ ಜನಿವಾರ ತೆಗೆದು ಹೊ- ಹೊರಗೆ ಕುಂತರು ಸುಖ ಪ್ರಿನ್ಸಿಪಾಲ್ ಬರ್ಲಿಲ್ಲ, ಯಾರೂ ಬರ್ಲಿಲ್ಲ.
ರಿಪೋರ್ಟ್ರು.
ಅದನ್ನ ಆ ಕೆ- ಕೇವಲ ಒಬ್ಬ ಹೊಬಗಣನ ಮ್ಯಾಗ ಹಚ್ಚಿ ಅದನ್ನ ಅವರು ಜಾರಿಕೊಳ್ಳುವಂತ ಸರ್ಕಾರ ಯೋಜನೆ ಮಾಡಿತ್ತು. ಆ ಯೋಜನೆಯನ್ನ ತಿರಸ್ಕರಿಸಿ ಅದಕ್ಕೆ ಹಿನ್ನೆಲೆ ಯಾರಿದ್ದಾರೆ ಅವ್ರನ್ನ ಬಂಧಿಸಬೇಕು, ತಕ್ಷಣ ಬಂಧಿಸಬೇಕು. ಅದು ಅಲ್ಲದ ಜನಿವಾರಧಾರಿಗಳು ಯಾರು ಅಂತ ಅವ್ರ ಅವ್ರಿಗೆ ಇನ್ನೂ ಮನವರಿಕೆ ಆಗಿಲ್ಲ. ಜನಿವಾರಧಾರಿಗಳು ಹೆಣ್ಣು ಗಂಡನ್ನು ಕಟ್ಟುವಂತ ಜನಿವಾರಧಾರಿಗಳು ವಿಶ್ವಕರ್ಮರು, ಜ- ದೇವಸ್ಥಾನಗಳನ್ನು ಪೂಜೆ ಸಲ್ಲಿಸುವ ಜನಿವಾರರು ವಿಶ್ವ ಬ್ರಾಹ್ಮಣರು. ಇವರೆಲ್ಲರನ್ನು ಒಂದು ರಜಪೂತರನ್ನು, ಇವರ ಜೈನ ಸಮಾಜವನ್ನು ಎಲ್ಲರನ್ನು ತಿರಸ್ಕರಿಸಿ ಜನಿವಾರ ಜನಿವಾರವನ್ನು ತೆಗೆಸುವಂತ ಕಾರ್ಯವನ್ನು ಮಾಡಿದಾರಲ್ಲ, ಅವರಿಗೆ ಹಿನ್ನೆಲೆ ಯಾರಿದ್ದಾರೆ ಅವರಿಗೆ ತಕ್ಕ ಶಿಕ್ಷೆಯಾಗಿ ಜೈಲು ಶಿಕ್ಷೆ ಆಗ್ಬೇಕಂತೇಳಿ ನನ್ನ ವಿ- ನನ್ನ ಎಲ್ಲಾ ಜನಿವಾರಧಾರಿಗಳಿಂದ ನಾನು ಘೋಷಣೆಗೊಳಿಸುತ್ತೇನೆ. ಜೈ
ಪ್ರಸಾದ್, ಪ್ರಸಾದ, ಪ್ರಸಾದ್, ಪ್ರಸಾದ್, ಪ್ರಸಾದ್.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ಮರಾಠ.
ಇರುವಂತ ಜನಿವಾರವನ್ನ ಧರಿಸುವ ಜನ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಯಾಕೆ? ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳ ಜನಿವಾರವನ್ನು ಕಟ್ ಮಾಡಿ ಹೊರಗಡೆ ಹಾಕ್ತಾರೆ. ಇದಕ್ಕೆ ನಾವು ಜನಿವಾರ ಧರಿಸುವಂತಹ ಸಮಾಜದ ಎಲ್ಲ ಜನ ಇದಕ್ಕೆ ವಿರೋಧ ಮಾಡ್ತೀವಿ. ಈ ಜನಿವಾರ ನಮ್ಮ ಹಕ್ಕದ. ಅದಕ್ಕೆ ಏನದ, ಯಾರು ಈ ತರ ಏನ್ ಮಾಡಬಾರ್ದು. ಈ ನಮ್ಮ ಸನಾತನ ಹಿಂದೂ ಧರ್ಮ ಇದಕ್ಕೆ ಇದಾಗಿದೆ, ಆಗ್ಯದ. ಇದನ್ನು ನಾವು ಈ ಮಾಡಿದ ಕೃತ್ಯವನ್ನು ನಾವು ಖಂಡಿಸುತ್ತೇವೆ. ಇನ್ನು ಮುಂದೆ ಅದರಿಂದ ಆಗಬಾರ್ದು. ಈ ನಮ್ಮ ಸಮಾಜ ಜನ, ಸನಾತನ ಜನ ಎಲ್ಲದಕ್ಕೂ ಒಂದೇ ಆಗ್ಬೇಕು ಅಂತ ಹೇಳ್ತೇವೆ. ಬೋಲೋ ಭಾರತ್
ಸರ್ಕಾರಕ್ಕೆ ಪ್ರತಿಭಟನೆ ಮೂಲಕ ನಾವು ಇವತ್ತು ಪ್ರತಿ ಇದನ್ನು ಕೊ- ಮನವಿ ಕೊಡ್ತಾ ಇದ್ದೀವಿ. ಆದರೆ ಇದು ಉಗ್ರ ಹೋರಾಟ ಆಗುತ್ತೆ. ಯಾರು ಮಾಡಿದ್ದಾರೆ ಹಿಂದೆ, ಇದ್ರ ಹಿಂದೆ ಯಾರು ಕೈವಾಡ ಇದೆ, ಅಂಥವರು ಸಹಿತ ಅದನ್ನ ಕೇವಲ ಯಾರು ಅಮಾಯನಿಕರನ್ನ, ಯಾರು ಹೋಮ್ಗಾರ್ಡ್ಸ್ ಅನ್ನ ಸಸ್ಪೆಂಡ್ ಮಾಡಿದ್ರೆ ಆಗಂಗಿಲ್ಲ. ಇದರಿಂದ ಜನವಾರವನ್ನು ವೈಯಕ್ತಿಕವಾದಂಥ ಅವರವರ ಧಾರ್ಮಿಕ ಹಕ್ಕುಗಳನ್ನ, ಯಾವುದೇ ಸಮಾಜ ಇರಲಿ, ಅವರವರ ಧಾರ್ಮಿಕ ಅದ್ರ ಹಿಂದೆ ಯಾರಿದ್ದಾರೆ ಅದನ್ನು ಸರ್ಕಾರ ಕೂಡಲೇ ತಪಾಸಣೆ ಮಾಡಬೇಕು. ಅಂಥವ್ರ ವಿರುದ್ಧ ನಿರ್ದಾಕ್ಷಿಣ್ಯವಾದಂಥ ಕ್ರಮವನ್ನಾಗಿ ತೆಗೆದುಕೊಳ್ಳಬೇಕು ಅನ್ನುವಂಥ ಸರ್ಕಾರದ ಒತ್ತಾಯ.